ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮಮ್ಮನ ಕೈ ರುಚಿಯ ಸಾರಿನೊಂದಿಗೆ ಬಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಇದರಿಂದ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಈ ರುಚಿಕರವಾದ ಸಾರು ಮಾಡೋ ವಿಧಾನವನ್ನು ಮುಂದೆ ನೀವು ಮಾಡಬೇಕು, ತಿನ್ನಬೇಕು. ಹಾಗಿದ್ಮೇಲೆ ತಡ ಯಾತಕ್ಕೆ, ಮುಂದೆ ನನ್ನ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸಂಪೂರ್ಣವಾಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಪಾವು ತೋರಿಸ್ತಿದ್ದೀನಲ್ಲ, ಆ ಪಾವಿನಲ್ಲಿ 3 ಪಾವು ತೊಗರಿಬೇಳೆ, ಟೊಮೆಟೊ, ನುಗ್ಗೆ ಸೊಪ್ಪು ಇದಿಷ್ಟನ್ನು ಹಾಕಿ ನಾನು ಒಂದು 3 ವಿಷಲ್ ಕುಕ್ಕರಲ್ಲಿ ಕೂಗಿ ಪ್ರೆಷರ್ ಇಳಿದ ಮೇಲೆ ವಿಷಲ್ನ ತೆಗೆದು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಆರೋಗ್ಯಕರ, ನರಗಳಿಗೆ ಮತ್ತು ನಮ್ಮ ಮೂಳೆಗಳಿಗೆ ಬಹಳ ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಅಂಶ ಈ ನುಗ್ಗೆ ಸೊಪ್ಪಿನಲ್ಲಿದೆ. ಆದ್ದರಿಂದ ವಾರಕ್ಕೊಮ್ಮೆ ಆದರೂ ನುಗ್ಗೆ ಸೊಪ್ಪನ್ನ ನೀವು ಬಳಸಬೇಕು. ಇದರಿಂದ ನಿಮಗೆ ಕಾಲು ನೋವು, ಕಾಲು ಸೆಳೆತ, ನರ ಸೆಳೆತ ಇದೆಲ್ಲ ಕಡಿಮೆ ಆಗುತ್ತೆ. ಶೀತ ಬಾಧೆಗಳಿಂದ ನರಳೋರ್ಗಂತೂ ಇದು ತುಂಬ ಒಳ್ಳೆಯದು. ಈ ಚಳಿಗಾಲಕ್ಕೆ, ಮಳೆಗಾಲಕ್ಕೆ ನುಗ್ಗೆ ಸೊಪ್ಪನ್ನ ವಾರಕ್ಕೊಂದ್ಸರಿ ನೀವು ಉಪಯೋಗಿಸ್ತಾ ಬನ್ನಿ, ನಿಮಗೆ ತಾನಾಗಿ ತಾನೇ ಆರೋಗ್ಯ ಸಿಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಏನೇನು ಹಾಕೊತಾ ಇದ್ದೀನಿ ಅನ್ನೋದನ್ನು ವಿವರಣೆ ಕೊಡ್ತಾ ಹೋಗ್ತೀನಿ. ನನಗಂತೂ ನುಗ್ಗೆ ಸೊಪ್ಪು ತುಂಬ ಇಷ್ಟ. ಅದರಲ್ಲೂ ನನ್ನ ಸ್ನೇಹಿತನ ಶೋರೂಮ್ ಹಿಂಭಾಗದಲ್ಲಿದೆ. ಅದು ಆರ್ಗ್ಯಾನಿಕ್ ಒಂಥರ, ಯಾವುದೇ ಕೆಮಿಕಲ್ಸು ಗೊಬ್ಬರ ಏನು ಹಾಕ್ದೇನೆ ಬೆಳೆಸಿದರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ನುಗ್ಗೆ ಸೊಪ್ಪಂತೂ. ಅದು ಚಿಗುರು ಸೊಪ್ಪನ್ನೇ ಕಿತ್ಕೊಂಡ್ಬಂದು ನಾನಿವತ್ತು ಹುಳಿ ಮಾಡೋ ವಿಧಾನ, ಅದರಲ್ಲೂ ನಮ್ಮಮ್ಮ ಮಾಡ್ತಿದ್ದ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿ ರುಬ್ಬಕ್ಕೆ ತೊಗೊಂಡಿದ್ದೀನಿ. ಸ್ವಲ್ಪ ಉರಿಗಡಲೆ ಹಾಗೂ ಒಂದು ಚಿಕ್ಕ ಗೆಂಡೆ ಈರುಳ್ಳಿಯನ್ನು ಈಗ ಹೆಚ್ಚಾಕೊಂಡಿದ್ದೀನಿ. ನೋಡಿ, ತೆಂಗಿನಕಾಯಿ, 2 ಹುಳಿ ಟೊಮೆಟೊ, ಸ್ವಲ್ಪ ಜೀರಿಗೆ, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ. ಇಲ್ಲಿ ಹುಳಿ ಪೌಡರ್ನು ಹಾಕೋತೀವಿ, ನೀವು ನೋಡಿಕೊಂಡು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ಬೆಳ್ಳುಳ್ಳಿ, ಶುಂಠಿ ಇದನ್ನು ಉಪಯೋಗಿಸೋರು ಧಾರಾಳವಾಗಿ ನೀವು ಉಪಯೋಗಿಸಬಹುದು. ನೋಡಿ, ಈ ವಿಧಾನದಲ್ಲಿ ಮಸಾಲೆಯನ್ನೆಲ್ಲ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನಾನು ಯಾವ ಪಾತ್ರೆಯಲ್ಲಿ ಸಾರು ಮಾಡ್ತೀನೋ ಆ ಪಾತ್ರೆಗೆ ಬೇಳೆ ಎಲ್ಲ ಸೊಪ್ಪೆಲ್ಲ ಬೇಯಿಸ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ, ರುಬ್ಬಿರೋ ಮಸಾಲೆ ಹಾಕ್ಕೊಂಡಿದ್ದೀನಿ, ಹುಳಿ ಪೌಡರ್. ಇದನ್ನು ವರ್ಷಕ್ಕೊಮ್ಮೆ ನಾನು ಮಾಡ್ಕೊಳ್ಳೋದು, ಪ್ರತಿ ಬಾರಿ ನಿಮ್ಗೆ ತೋರಿಸ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ರುಚಿಗೆ ತಕ್ಕಷ್ಟು ಹುಳಿ ಇದೆಲ್ಲವನ್ನು ತೆಗೆದು ಇದಕ್ಕೆ ಹಾಕ್ಕೊಂಡು ಬೆಲ್ಲ ಹಾಗೆ ನಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಉಪ್ಪನ್ನು ಹಾಕಿ ನನಗೆ ಈ ಸಾರನ್ನ ಪೂರ್ತಿ ಪಾತ್ರೆ ಪೂರ್ತಿ ಹದ ಮಾಡಿಕೊಂಡು ನಾನು ಕುದಿಯೋಕಿಡ್ತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ.
ಈ ನುಗ್ಗೆ ಸೊಪ್ಪಿನ ಹುಳಿಯನ್ನು ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾನು ನಮ್ಮಮ್ಮನ ಕೈ ರುಚಿಯಂತೆ ನಾನು ಮಾಡ್ತಾ ಇದ್ದೀನಿ. ನಮ್ಮಮ್ಮ ಮಾಡ್ತಿದ್ದಿದ್ದು ಬಹಳ ಅದ್ಭುತವಾಗಿ ಮಾಡೋರು ಈ ರೀತಿಯಲ್ಲಿ. ಹಾಗೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿರ್ತೀವಿ. ಆ ಬೆಲ್ಲ ಹಾಕಿದ್ರಂತೂ ಇನ್ನೂ ರುಚಿಯಾಗತ್ತೆ. ನಿಮಗಿಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಕುದಿಯೋಕ್ಕಿಡೋಣ. ನೋಡಿ ಎಷ್ಟು ಗಟ್ಟಿಯಾಗಿ, ಎಷ್ಟು ಇನ್ನೂ ಕುದಿದ ಕುದಿದ ಗಟ್ಟಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಊಟಕ್ಕೆ ಮತ್ತು ರಾಗಿ ಹಿಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಅದ್ಭುತವಾಗಿರುತ್ತೆ ಈ ಒಂದು ನುಗ್ಗೆ ಸೊಪ್ಪಿನ ಹುಳಿ. ನೋಡಿ ಸ್ನೇಹಿತರೆ, ಸಾರಿಗೆ ಸಾವಿರ ಕುದಿ ಅಂತ ಹೇಳ್ತಾರೆ. ಹಾಗೆ ನೋಡಿ ಕುದಿತಾ ಕುದಿತಾ ಅದರ ರುಚಿ ತುಂಬ ಚೆನ್ನಾಗಾಗತ್ತೆ. ಹಾಗೆ ಸಾರು ಗಟ್ಟಿ ಆಗ್ತಾ ಸಹ ಬರುತ್ತೆ. ನಾನು ಸ್ವಲ್ಪ ರುಚಿ ನೋಡಿದೆ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿ ಬಂದಿದೆ. ಈಗ ಒಂದು ಗಮ್ಮತ್ತಿನ ಒಗ್ಗರಣೆಯನ್ನು ಕೊಟ್ಬಿಡೋಣ. ನೋಡಿ, ಒಂದು 3 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಯಾವತ್ತೂ ಸಾರು ಒಗ್ಗರಣೆಗೆ ತುಪ್ಪನೇ ಹಾಕ್ಕೊಳ್ಳಿ. ಇಲ್ಲಿ ಒಂದು ಚಿಕ್ಕ ಗೆಂಡೆ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಹಾಕೋಕ್ಕೆ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿನ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ, ಹಾಗೆ ಪುಡಿ ಇಂಗು. ಇದಿಷ್ಟನ್ನು ಹಾಕಿ ಗಮ್ಮತ್ತಾದ ಒಗ್ಗರಣೆಯನ್ನು ಕೊಟ್ಬಿಡೋಣ. ನೋಡಿ ಸ್ನೇಹಿತರೆ, ಗಮ್ಮತ್ತಾದ ಒಗ್ಗರಣೆ ಕೊಟ್ಟ ನಂತರ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿಕರವಾದ, ಆರೋಗ್ಯಕರವಾದ ನಮ್ಮಮ್ಮನ ಕೈ ರುಚಿಯ ನುಗ್ಗೆ ಸೊಪ್ಪಿನ ಸಾರು ರೆಡಿ ಆಯಿತು ತಿನ್ನೋಕ್ಕೆ. ಈ ರೀತಿಯಲ್ಲಿ ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೊಳ್ಳೋರು ಧಾರಾಳವಾಗಿ ಹಾಕೋಬೋದು. ನಾವು ಅದನ್ನು ಬಳಸದೇ ಇರೋದ್ರಿಂದ ನಾನು ಹಾಕಿಲ್ಲ. ನೋಡಿದ್ರಲ್ಲ, ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ನಾಳೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. Take care, bye, see you. Jai Ganesha.